Hello friends, once again welcome back to my channel. ಈ ದಿನ ನಾವು ಪ್ರಚಲಿತ ಸುದ್ದಿಯಲ್ಲಿರುವಂತಹ L B A ಪಾಠ ಆಧಾರಿತ ಮೌಲ್ಯಾಂಕನ ಅಥವಾ ಮೌಲ್ಯಮಾಪನ, ಇದರಲ್ಲಿ ಆರನೇ ತರಗತಿಯ ವಿಜ್ಞಾನ ವಿಷಯದ ಘಟಕದ ಹೆಸರು ಮೊದಲನೇ ಘಟಕ ವಿಜ್ಞಾನದ ಅದ್ಭುತ ಪ್ರಪಂಚ. ಈ ಪಾಠದ ಒಂದು L B A related ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಇಚ್ಛಿಸ್ತೇನೆ. ಸೊ ಇಲ್ಲಿ ನಾನು ತರಗತಿ ಬರೆದಿದ್ದೇನೆ, ವಿಷಯ ಬರೆದಿದ್ದೇನೆ, ಗರಿಷ್ಠ ಅಂಕಗಳು ಬರೆದಿದ್ದೇನೆ ಇಪ್ಪತ್ತೈದು. ಡಿಪಾರ್ಟ್ಮೆಂಟ್ ಹೇಳಿರೋ ಪ್ರಕಾರ ಇಪ್ಪತ್ತೈದು ಅಂಕಗಳಿಗೆ ನಾವು ಏನು ಒಂದು ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತೀವೋ ಅದನ್ನು ನಾವು ಪ್ರತಿ ಸಲಿನೂ, ಅಂದರೆ ಪ್ರತಿ ಘಟಕ ಆದಮೇಲೆ ಪ್ರತಿ ಘಟಕಕ್ಕೂ ಸಹ ನಾವು L B A ಪ್ರಶ್ನಾ ಕೋಟಿಯನ್ನು ಬಳಸಿಬಿಟ್ಟು ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕು. ಅದರೊಳಗಿರುವಂಥ ಪ್ರಶ್ನೆಗಳನ್ನೇ ನಾವು ಕೊಡಬೇಕು. ಕೊಟ್ಟು ಅದಾದಮೇಲೆ ವ್ಯಾಲ್ಯೂಯೇಷನ್ ಆದಮೇಲೆ ಆ ಮಾರ್ಕ್ಸ್ಗಳನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇಲ್ಲಿ ಒಟ್ಟು ಪ್ರಶ್ನೆಗಳು ನಾನು ಇಪ್ಪತ್ತೆರಡು ತೊಗೊಂಡಿದ್ದೀನಿ, ಒಟ್ಟು ಸಮಯ ಅರವತ್ತು ನಿಮಿಷ. ಸೊ ಬನ್ನಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಬಹಳಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಏನಪ್ಪ ಅಂತ ಅಂದರೆ ಸೊ L B A ಅಂತ ಅಂದರೆ F A one, F A two, F A three, F A four, S A one ಇಲ್ವಾ? ಹಾಗಾದರೆ ಬರೀ L B A ಪ್ರಶ್ನೆ ಪತ್ರಿಕೆಗಳನ್ನು ಮಕ್ಕಳಿಗೆ ಇದು ಮಾಡಿಕೊಂಡು ಯೂನಿಟ್ ಟೆಸ್ಟ್ ಮಾಡಿಕೊಂಡು ವರ್ಷ ಇಡೀ ಇದು ಬಿಟ್ಟರೆ ಆಗತ್ತಾ? ಇಲ್ಲ, ಡಿಪಾರ್ಟ್ಮೆಂಟ್ ಅದನ್ನು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಡಿಪಾರ್ಟ್ಮೆಂಟ್ ಏನು ಹೇಳ್ತಾ ಇದೆಯಪ್ಪ ಅಂತ ಅಂದರೆ L B A ಪ್ರಶ್ನಾ ಕೋಟಿಯನ್ನು ಬಳಸಿ ಪ್ರತಿ ಪಾಠಕ್ಕೆ ಯೂನಿಟ್ ಟೆಸ್ಟನ್ನು ಮಾಡಿ. ಯೂನಿಟ್ ಟೆಸ್ಟನ್ನು ಮಾಡಿದ ಮೇಲೆ ಆ ಪಾಠದಲ್ಲಿ ಯಾರು ಹಿಂದೆ ಇರ್ತಾರೋ ಅವರಿಗೆ ಎಫ್ ಇದು ಸಾರಿ ಪರಿಹಾರ ಬೋಧನೆಯನ್ನು ಕೈಗೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ಪಾಠ ಬರುತ್ತೆ, ಅದಕ್ಕೂ ಸಹ ಒಂದು ಯೂನಿಟ್ ಟೆಸ್ಟನ್ನು, ಯಾವ ರೀತಿ ಕಾನ್ವೆಂಟಲ್ಲಿ ಪ್ರತಿ ಯೂನಿಟ್ಟಿಗೂ ಒಂದು ಯೂನಿಟ್ ಟೆಸ್ಟ್ ಇರುತ್ತೋ ಇಲ್ಲೂ ಸಹ ಪ್ರತಿ ಯೂನಿಟಿಗೆ ಒಂದು ಯೂನಿಟ್ ಟೆಸ್ಟನ್ನು ಮಾಡಿ. ಅದು ಎಷ್ಟಕ್ಕೆ ಮಾಡಿ? ಇಪ್ಪತ್ತೈದು ಮಾರ್ಕ್ಸ್ಗಳಿಗೆ ಮಾಡಿ. ಓಕೆ, ನಾವು ಹಿಂದಿನ ವರ್ಷ ಎಲ್ಲ ಮಾಡ್ತಾ ಇದ್ವಿ, ಏನೋ ಒಂದು ಹತ್ತು ಮಾರ್ಕ್ಸಿಗೆ ಮಾಡ್ತಾ ಇದ್ವಿ. ಓಕೆ, ಸೊ ಬಟ್ ಈಗ ಏನು ಹೇಳ್ತಾ ಇದೆ ಡಿಪಾರ್ಟ್ಮೆಂಟ್, ಇಪ್ಪತ್ತೈದು ಮಾರ್ಕ್ಸಿಗೆ ಮಾಡಿ. ಸೊ ಯಾವ ಪ್ರಶ್ನೆಗಳನ್ನು ನಾವು ನಮ್ಮ ಸ್ವಂತ ಪ್ರಶ್ನೆಗಳನ್ನು ತೊಗೊಳ್ತಿದ್ದೀವಿ? ಇಲ್ಲ, ನಾವು ಈಗ ಪ್ರಶ್ನಾ ಕೋಟಿಯಲ್ಲಿರುವಂಥ ಪ್ರಶ್ನೆಗಳನ್ನೇ ತೊಗೊಬೇಕು. ನೀವೊಂದ್ಸಲಿ ಪ್ರಶ್ನಾಕೋಟಿಯನ್ನು ಓಪನ್ ಮಾಡಿದ್ರೆ ನೀವು ನೋಡಬಹುದು, ಬಹಳಷ್ಟು ಸುಲಭವಾಗಿ ಕೊಟ್ಟಿದ್ದಾರೆ. ಒಂದು ಪ್ರಶ್ನೆಯನ್ನು ಬರಿತಾ ಇದ್ದೀವಿ ಅಂತ ಅಂದರೆ ನಾವು ಅಲ್ಲಿ ಯಾವ್ಯಾವ ಪ್ರಶ್ನೆ ಅದು ಸುಲಭನೋ ಅದು ಕಠಿಣನೋ ಅಥವಾ ಸಾಧಾರಣ ಯಾವ ಗ್ರೂಪಿಗೆ ಬರುತ್ತೆ ಅನ್ನೋದನ್ನು ಸಹ they have mention there, ಅಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಬನ್ನಿ ನೋಡೋಣ. ಈ ಕೆಳಗೆ ಕೊಟ್ಟಿರುವ ಪ್ರತಿ ಪ್ರಶ್ನೆಗೆ ನೀಡಿರುವ ನಾಲ್ಕು ಪರ್ಯಾಯಗಳಲ್ಲಿ ಅತ್ಯಂತ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಐದು ಪ್ರಶ್ನೆ ಒಂದು ಮಾರ್ಕ್ಸಿಗೆ ಕೊಟ್ಟಿದ್ದೀವಿ. ಸೊ ಕುತೂಹಲ ನಮಗೆ ಏನನ್ನು ಕೇಳಲು ಪ್ರೇರಣೆ ನೀಡುತ್ತದೆ? ಉತ್ತರ ಕಥೆ, ಪ್ರಶ್ನೆ, ಅನಿಸಿಕೆ. ಇದು ಸುಲಭದ ಗ್ರೂಪಿಗೆ ಬರುತ್ತೆ. ನೀರು ಇಲ್ಲಿಂದ ದೊರೆಯುತ್ತದೆ, ನದಿ, ಕೆರೆ, ಕೊಳ, ಮೇಲಿನ ಎಲ್ಲವೂ. ಹೌದು, ಸುಲಭದಲ್ಲಿ. ವಿಜ್ಞಾನವು ಇದರ ಮೇಲೆ ಅವಲಂಬಿತವಾಗಿದೆ. ಅಭಿಪ್ರಾಯ, ವಿಜ್ಞಾನ ಪ್ರಯೋಗಗಳು, ಕಥೆಗಳು. ಇದು ಕಠಿಣಕ್ಕೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತಲ್ವ. ಸೊ ಕಥೆಗಳು ಭೂಮಿ ಸಾರಿ ಕಠಿಣಕ್ಕೆ ಬರುತ್ತೆ. ಭೂಮಿಯು ಬೆಳಕು ಮತ್ತು ಶಾಖವನ್ನು ಇದರಿಂದ ಪಡೆಯುತ್ತದೆ. ಸೂರ್ಯ, ಚಂದ್ರ, ಉಪಗ್ರಹ, ನಕ್ಷತ್ರ. ಈ ಸುಲಭ, ಈ ಕಠಿಣ, ಈ ಕಠಿಣ ಅನ್ನೋದನ್ನು ನೀವು ಹೇಳ್ಬೋದು. ಏನು ಭೂಮಿಯು ಬೆಳಕು ಮತ್ತು ಶಾಖವನ್ನು ಇದರಿಂದ ಪಡೆಯುತ್ತದೆ. ಹೌದು, ಸೂರ್ಯ ಅಂತ ಬಿಟ್ಟು ಎಲ್ಲರಿಗೂ ಗೊತ್ತಿದೆ. ಆದರೆ ಕೆಲವು ಮಕ್ಕಳಿರ್ತಾರೆ, ಹೌದು ರಾತ್ರಿ ಹೊತ್ತು ಚಂದ್ರದಿಂದನೂ ನಮಗೆ ಸಿಗತ್ತೆ ಅಂತಾರೆ ಅಥವಾ ನಕ್ಷತ್ರದಿಂದನೂ ಅಂತಾರೆ. ಸೊ ಅಲ್ಲಿ ಒಂದು ತಾರ್ಕಿಕ ಜ್ಞಾನ ಪರೀಕ್ಷಿಸೋಕ್ಕೋಸ್ಕರ ಅಲ್ಲಿ ಅದಕ್ಕೋಸ್ಕರ ಅವರು ಇದನ್ನು ಕಠಿಣ ಒಂದು ಗುಂಪಿಗೆ ಸೇರಿಸಿದ್ದಾರೆ. ಓಕೆ, ಅದನ್ನು ಯೋಚನೆ ಮಾಡಿ ಅವರು ಬರಿಬೇಕಾಗತ್ತೆ. Okay fine. Next ಇದನ್ನೆಲ್ಲ ನಾವು ಬರೆದಿರೋದಲ್ಲ, ಸೊ ಎಲ್ಲ ಅವರೇ ಅಲ್ಲಿ ಕೊಟ್ಟಿದ್ದಾರೆ, ಪ್ರಶ್ನಾಕೋಟಿಯಲ್ಲೇ ಎಲ್ಲದೂ ಸಹ ಕೊಟ್ಟಿದ್ದಾರೆ. ಕೆಳಗಿನವುಗಳಲ್ಲಿ ಯಾವುದು ಬಹಳಷ್ಟು ಸಂದರ್ಭಗಳಲ್ಲಿ ನೈಸರ್ಗಿಕ ಘಟನೆ ಅಲ್ಲ? ಕಾಮನಬಿಲ್ಲು, ಮಿಂಚು, ಮಾಲಿನ್ಯ, ಮಳೆ. ಸೊ ನೆಕ್ಸ್ಟ್ ಅದಾದಮೇಲೆ ಎರಡನೇ ಮೇನ್ ಬಂದುಬಿಟ್ಟು ನಾಲ್ಕು ಕ್ವಶನ್ಸು ಒಂದು ಮಾರ್ಕ್ಸಿಗೆ, ಟೋಟಲ್ ನಾಲ್ಕು ಮಾರ್ಕ್ಸು. ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೆಯಿರಿ. ಆಹಾರ, ಗಾಳಿ, ಮೊಬೈಲ್, ನೀರು. ಸುಲಭ. ನೀರು, ಹಿಮ, ನೀರಾವರಿ, ಹೊಗೆ ಸಾಧಾರಣ. ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ. ಬಾಟಲ್, ನದಿ, ಮರ, ಕುರಿ. ಸೊ ಅದಾದಮೇಲೆ ಈ ಪಟ್ಟಿಯನ್ನು ಬಿ ಪಟ್ಟಿಯೊಂದಿಗೆ, ಎ ಪಟ್ಟಿಯನ್ನು ಬಿ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಇಲ್ಲೂ ಸಹ ನಾಲ್ಕು ಕ್ವಶನ್ಸು ಒನ್ ಮಾರ್ಕ್ಸಿಗೆ, ಸೊ ನಾಲ್ಕು ಮಾರ್ಕ್ಸು. ಬೀಜ, ಕರು, ಕಂಬಳಿ ಹುಳು, ಮೊಟ್ಟೆ. ಇಲ್ಲಿ ಈ ಕಡೆ ಬಿ ಪಟ್ಟಿಯಲ್ಲಿ ಹಸು, ಚಿಟ್ಟೆ, ಕೋಳಿ ಮರಿ, ಸಸ್ಯ. ಸೊ ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಆರು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ ಒಂದು ಮಾರ್ಕ್ಸಿಗೆ. ಓಕೆ, ವಿಜ್ಞಾನದ ಅಧ್ಯಯನಕ್ಕೆ ಸೊ ನೀವು ನೋಡಬಹುದು ಪ್ರಶ್ನಾಕೋಟೆಯಲ್ಲಿ ಮಾರ್ಕ್ಸು ಸಹ ಮೆನ್ಷನ್ ಮಾಡಿದ್ದಾರೆ, ಯಾವ್ಯಾವ ಪ್ರಶ್ನೆ ಎಷ್ಟೆಷ್ಟು ಮಾರ್ಕ್ಸಿಗೆ ಕೇಳಬೇಕು ಅನ್ನೋದನ್ನು ಸಹ ಮೆನ್ಷನ್ ಮಾಡಿದ್ದಾರೆ. ವಿಜ್ಞಾನದ ಅಧ್ಯಯನಕ್ಕೆ ಪ್ರೇರಣೆ ನೀಡುವ ಮೊದಲ ಹಂತ ಯಾವುದು? ಸುಲಭದಲ್ಲಿ. ಆಕಾಶಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನದ ಕ್ಷೇತ್ರವನ್ನು ಹೆಸರಿಸಿ. ವಿಜ್ಞ ವಿಜ್ಞಾನದಲ್ಲಿ ಪ್ರಯೋಗಗಳ ಪಾತ್ರವೇನು? ದೈನಂದಿನ ಜೀವನದಲ್ಲಿ ವೈಜ್ಞಾನಿಕ ವಿಧಾನವನ್ನು ಬಳಸುವ ಒಂದು ಉದಾಹರಣೆಯನ್ನು ನೀಡಿರಿ. ಒಂದು ಉದಾಹರಣೆಯನ್ನು ಬರದೇ ಬರೀತಾರೆ. ವಿಜ್ಞಾನ ಅಧ್ಯಯನ ಪ್ರಕ್ರಿಯೆಯಲ್ಲಿ ಪ್ರಶ್ನೆಗಳ ಪಾತ್ರವೇನು? ಕುತೂಹಲ ಈ ಪದದ ವ್ಯಾಖ್ಯಾನ ನೀಡಿ. ಅದಾದಮೇಲೆ ನೆಕ್ಸ್ಟ್ ಮೇನ್ ಬಂದುಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಸೊ ಇಲ್ಲಿ ಮೂರು ಕ್ವಶನ್ಸನ್ನು ಕೊಟ್ಟಿದ್ದೀನಿ, ಎರಡು ಮಾರ್ಕ್ಸಿಗೆ ಮೂರೆರಳೆ ಆರು, ಟೋಟಲ್ ಇಪ್ಪತ್ತೈದು ಮಾರ್ಕ್ಸಿಗೆ. ಕ್ವಶನ್ಸ್ ಬಂದುಬಿಟ್ಟು ಇಪ್ಪತ್ತೆರಡು ಕ್ವಶನ್ಸ್ಗಳು ಬಂದಿದೆ. ವಿಜ್ಞಾನ ಅಂದ್ರೇನು? ವಿಜ್ಞಾನದ ಪ್ರಭಾವದಿಂದ ನಾವು ಉತ್ತಮ ಸಮಸ್ಯೆ ಪರಿಹಾರ ಪರಿಹಾರಕರಾಗಿ ಹೇಗೆ ಬ ಬದಲಾಗ್ತೇವೆ? ಇದು ಸುಲಭಕ್ಕೆ ಬಂದರೆ ಇದು ಸಾಧಾರಣ, ಇದು ಕಠಿಣ. ಪ್ರತಿಯೊಂದು ಗ್ರೂಪಲ್ಲಿ ಒಂದೊಂದು ತೊಗೊಂಡಿದ್ದೀನಿ. ವಿಜ್ಞಾನ ಎಲ್ಲೆಡೆ ಇದೆ, ಇದರ ಅರ್ಥವೇನು? ಸೊ ಅದೇ ರೀತಿ ನೀವು ಇಲ್ಲಿ ಪಕ್ಕವನ್ನು ನೋಡಿದ್ರೆ ಇಲ್ಲಿ ಒಂದು ನೆಕ್ಸ್ಟ್ ಪೇಜಲ್ಲಿ ಮಾದರಿ ಉತ್ತರ ಪತ್ರಿಕೆ ಇದೆ. ಏನಿಲ್ಲ, ನಾವೇನು ಪ್ರಶ್ನೆಗಳನ್ನು ತೊಗೊಂಡಿದ್ದೀನೋ ಆ ಈ ಉತ್ತರನೂ ಸಹ ನಾನು ಎಲ್ ಬಿ ಎದಲ್ಲಿ ನೋಡಿಕೊಂಡೇ ಬರೆದಿದ್ದೀನಿ. ನೀವು ನೋಡಬಹುದು ನೀವು ನೋಡಬಹುದು ಏನಪ್ಪ ಅಂತಂದರೆ ಎಲ್ ಬಿ ಎಲ್ಲಿ ಪ್ರಶ್ನೆ ಎಲ್ಲ ಪ್ರಶ್ನೋತ್ತರಗಳು ಮುಗಿದ್ಮೇಲೆ ಸೊ ಲಾಸ್ಟ್ ಪಿ ಡಿ ಎಫಿನ ಲಾಸ್ಟಿಗೆ ನಮಗೆ ಆ ಆಯಾ ಪಾಠದ ಉತ್ತರಗಳು ಸಿಗತ್ತೆ. ಓಕೆ, ಸೊ ಇಲ್ಲೆಲ್ಲ ಆನ್ಸರ್ಗಳನ್ನು ಕೊಟ್ಟಿದ್ದೀನಿ, ನಾನು ಸ್ಕ್ರೋಲ್ ಮಾಡ್ತೀನಿ. ಸೊ ನಿಮಗೆ ಬೇಕಾದರೆ ನೀವು ಯೂಸ್ ಮಾಡ್ಕೋಬಹುದು. ಸೊ ನಿಮ್ಮ ಪ್ರಶ್ನಾಕೋಟಿಯಲ್ಲಿ ಎಲ್ಲದೂ ಸಿಗತ್ತೆ. ಓಕೆ, ಈ ಎಲ್ಲ ಉತ್ತರವನ್ನು ನಾನು ಎಲ್ ಬಿ ಎಯಿಂದನೇ ತಗೊಂಡಿರೋದು. ಇದೇ ರೀತಿ ನಾವು ನೆಕ್ಸ್ಟ್ ಒಂದು ಪ್ರಶ್ನೋತ್ತರಗಳಿಗೂ ಸಹ, ನೆಕ್ಸ್ಟ್ ಘಟಕಕ್ಕೂ ಸಹ ಇದೇ ರೀತಿ ಎಲ್ ಬಿ ಎಯ ಒಂದು ಪ್ರಶ್ನಕೋಟಿಯನ್ನು ಬಳಸಿ ಪ್ರಶ್ನೋತ್ತರಗಳನ್ನು ತೆಗಿಬೇಕು. ಓಕೆ, ಸೊ ನಾನು ಇಲ್ಲಿ ಪ್ರಶ್ನೋತ್ತರ ಪ್ರಶ್ನೆ ಪತ್ರಿಕೆ ತೆಗೆದ್ರೆ ಸಾಕಲ್ವಾ, ಮಾದರಿ ಉತ್ತರ ಪತ್ರಿಕೆಯೂ ಬೇಕಾ? ಹೌದು ಬೇಕು. ಯಾಕಂದರೆ ಈ ಪ್ರಶ್ನೆಗಳು ಸಹ ನಮಗೆ ಹೊಸದಾಗಿರೋದು. ಸೊ ಬಹಳಷ್ಟು ಅನ್ವಯಿಕ ಪ್ರಶ್ನೆಗಳು ಬಹಳಷ್ಟು ಇದ್ದಾವೆ. ಸೊ ದೈನಂದಿನ ಜೀವನದಲ್ಲಾಗಿರ್ಬೋದು, ಪ್ರಯೋಗಗಳ ಪಾತ್ರವೇನೋ ಮಗು ಸ್ವಂತಕ್ಕೆ ಬರೆಯುವಂಥದ್ದಿರುತ್ತೆ. ಎಕ್ಸ್ಪ್ಲೇನ್ ಕ್ಲಾಸಲ್ಲಿ ಮಾಡಿರ್ತೀವಿ, ಬಟ್ ಸ್ವಂತಕ್ಕೆ ಬರೆಯೋದಿರುತ್ತೆ. ಸೊ ಆ ಆನ್ಸರ್ಸ್ಗಳು ಯಾವ ರೀತಿಯಾಗಿ ಅವನಿಗೆ ಬರೆಸಬೇಕು, ಪರ್ಫೆಕ್ಟಾದ ಒಂದು ಸೆಂಟೆನ್ಸನ್ನು ಸ ಯಾವ ರೀತಿಯಾಗಿ ಆ ಒಂದು ಸ್ಟ್ರಕ್ಚರ್ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಸಹ ನಾವು ಈ ಒಂದು ಆನ್ಸರ್ಸ್ ಮೂಲಕನೇ ಪಡ್ಕೊಬಹುದು. ಸೊ ಹಾಗಾಗಿಬಿಟ್ಟು ಇಲ್ಲಿ ನಾನು ಮಾದರಿ ಉತ್ತರ ಪತ್ರಿಕೆಯನ್ನು ಸಹ ಬರೆದಿದ್ದೀನಿ. ಇದು ನನ್ನ ಒಂದು ರೆಫರೆನ್ಸಿಗೆ. ಓಕೆ, I hope ನಿಮಗೆ ಎಲ್ ಎಲ್ ಬಿ ಎ ಬಗ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದು ಮಾತು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಎಲ್ ಬಿ ಎ ಬಂದ ತಕ್ಷಣ ಎಫ್ ಎ ಒನ್ ಇಲ್ಲ, ಎಫ್ ಎ ಟು ಇಲ್ಲ ಅಂತ ಬಹಳಷ್ಟು ರೂಮರ್ಸ್ ಹೊರಡ್ತಾ ಇದೆ. ಸೊ ನನಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಇಷ್ಟೊಂದು ಕನ್ಫ್ಯೂಷನು ಅಂತ ಹೇಳಿಬಿಟ್ಟು. ಸೊ ಎಲ್ ಬಿ ಎ ಬಂದಿರೋದು ಎಫ್ ಎ ಒನ್ ಈಸಿ ಮಾಡೋಕ್ಕೋಸ್ಕರ. ನಮ್ಮ ಕಾರ್ಯಭಾರ ಸೀದಾ ಎಸ್ ಎ ಒನ್ನಲ್ಲಿ ಬಹಳಷ್ಟು ನಾವು ಕಷ್ಟಪಡ್ತೀವಲ್ವ, ಆ ಕಾರ್ಯಭಾರವನ್ನು ಕಡಿಮೆ ಮಾಡೋಕ್ಕೋಸ್ಕರ ಈ ಒಂದು ಪಾಠ ಆಧಾರಿತ ಮೌಲ್ಯಮಾಪನ ಬಂದಿದೆ. ಆ ಆ ಪಾಠಕ್ಕೆ ಆ ಒಂದು ಪ್ರಶ್ನೋತ್ತರಗಳನ್ನು ನಾವು, ಹೌದು ವಿಜ್ಞಾನದಲ್ಲಿ ಬಹಳಷ್ಟು ಪ್ರಶ್ನೆಗಳಿದ್ದಾವೆ, ಐವತ್ತಾರು ಅರವತ್ತು ಪ್ರಶ್ನೆ. ನನ್ನದೊಂದು ಸಮಸ್ಯೆ ಏನಪ್ಪ ಅಂತಂದರೆ, ಈ ಪ್ರಶ್ನೆಗಳನ್ನು ನಾವು ಯಾವಾಗ ಬರೆಸಬೇಕು ಮಕ್ಕಳಿಗೆ? ಯಾಕಂತ ಅಂದರೆ ಈ ಐವತ್ತಾರು ಅರವತ್ತು ಎಪ್ಪತ್ತು ಕ್ವಶನ್ಸ್ಗಳನ್ನು ಬರ್ಸೋಕ್ಕೆ ಮಿನಿಮಮ್ ಎರಡರಿಂದ ಮೂರು ಪೀರಿಯಡ್ಸ್ ಬೇಕು. ಸೊ ಅಷ್ಟು ಪೀರಿಯಡ್ಸ್ ನಮ್ಮಲ್ಲಿ ಸಿಗೋದಿಲ್ಲ ನಮಗೆ. ಹಾಗಾಗಿಬಿಟ್ಟು ಅದೊಂದು ತಲೆನೋವು ಆಗಿದೆ. ಬಟ್ ಯಾವ ರೀತಿಯಾಗಿ ಕೊಡಬೇಕು, ಬಟ್ ಕೊಡಬೇಕು, ಬರೆಸ್ಬೇಕು. ಹೌದು, ಅದನ್ನು ಬರೆಸ್ಬೇಕು. ಬಹಳಷ್ಟು ಯೂಸ್ಫುಲ್ ಆಗಿದೆ ಕ್ವಶನ್ ಆನ್ಸರ್ಸ್ಗಳು. ನಾವೇನು ಪರ್ಫೆಕ್ಟಾಗಿ ಪಾಠ ಮಾಡಿದ್ವಿ ಅಂತ ಅಂದರೆ ಈ ಕ್ವಶನ್ ಆನ್ಸರ್ಸ್ಗಳು ಬಹಳಷ್ಟು ಈಸಿಯಾಗಿ ಮಕ್ಕಳು ಸಾಲ್ವ್ ಮಾಡ್ತಾರೆ. Thank you friends.